ಡಾಕ್ಟರ್ ವಿಷ್ಣುವರ್ಧನ್ ಅವರು ನಮ್ಮ ನಾಡಿನ ಶ್ರೇಷ್ಠ ಕಲಾವಿದ, ಚಲನಚಿತ್ರ ನಟ, ಒಬ್ಬ ಸ್ಪಿರಿಚುವಲ್ ವ್ಯಕ್ತಿಯಾಗಿದ್ರು. ಯಾರಿಗೂ ಏನು ತೊಂದರೆ ಮಾಡಿದವರಲ್ಲ, ಆಸ್ ಎ ಪರ್ಸನ್ ಅಥವಾ ನಟನಾಗಿ ಇಡೀ ಚಿತ್ರಮಂಡಳಿಯ ಹಲವಾರು ಜನರನ್ನ ಸಾಕಿದಂತವರು ಅವರು. ಕರ್ನಾಟಕ ರಾಜ್ಯದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ ನಾಗ್ ಇವರ ಹೆಸರು ಅಚ್ಚಳಿಯದೆ ಉಳಿಯುವಂಥದ್ದು. ಆದ್ರೆ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮಾಡಿದಂತ ಅನ್ಯಾಯ, ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಟುಡಿಯೋದ ಜಾಗದಲ್ಲಿ ಅವರದು ಸಮಾಧಿ ಇತ್ತು. ಆ ಸಮಾಧಿಯನ್ನ ರಾತೋರಾತ್ರಿ ನೆಲಸಮ ಮಾಡಲಾಗಿದೆ. ನಮ್ಮೆಲ್ಲರಿಗೂ ದುಃಖ ಆಗಿದೆ. ವಿಷ್ಣುವರ್ಧನ್ ಯಾವುದೋ ಜಾತಿಗೆ ಯಾವುದೋ ವ್ಯವಸ್ಥೆಗೆ ಸೇರಿದವರಲ್ಲ, ಅವರೊಬ್ರು ಕಲಾವಿದರು. ಇವತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಅದನ್ನು ವಶಪಡಿಸಿಕೊಳ್ಬೇಕಾಗಿತ್ತು, ಅಲ್ಲಿ ಅವರ ಸಮಾಧಿಗೆ ನ್ಯಾಯವನ್ನು ಕೊಡಬೇಕಾಗಿತ್ತು. ಇಷ್ಟು ವರ್ಷ ಆಗಿಲ್ಲ. ಆದ್ರೆ ಆ ಸಮಾಧಿಯನ್ನ ರಾತೋರಾತ್ರಿ ಕಿತ್ತಾಕಕ್ಕೆ ನಿಮ್ಗೆ ಹೇಗೆ ಧೈರ್ಯ ಬಂತು? ಇದರ ಹಿಂದಿರುವಂತ ಲ್ಯಾಂಡ್ ಮಾಫಿಯಾ ಯಾವುದು? ಅದೊಂದು ಖಾಸಗಿ ಜಮೀನು ಇರ್ಬೋದು, ಬಾಲಕೃಷ್ಣ ಅವರು ಅವರ ಕುಟುಂಬಕ್ಕೆ ಸೇರಿರುವಂತ ಜಮೀನು ಇರ್ಬೋದು. ಆದ್ರೆ ನೀವು ಸರ್ಕಾರಕ್ಕೆ ಮನವಿ ಮಾಡಬೇಕಾಗಿತ್ತು, ಈ ಜಮೀನನ್ನ ಒಂದ ಪೂರ್ತಿ ನಮ್ಗೆ ಬಿಟ್ಕೊಡಿ. ಇಲ್ಲ.